ಒಬ್ಬ ಉಪಸುಂದ ಅಂತ ಇಬ್ಬರು ಗ್ಯಾ ಅವ್ರಿಗೆ ಅಣ್ತಮ್ರು. ಕಥೆ ಗೊತ್ತಿರ್ಬೇಕು ನಿಮಗೆ. ಇಬ್ಬರು ಅಣ್ತಮ್ರು, ಭಾರೀ ಒಳ್ಳೆಯವರು, ಸಶಕ್ತರಿದ್ದರು. ಒಂದು ಸಲ ತಪಸ್ಸಿಗೆ ಕುಂತರು, ಘೋರ ತಪಸ್ಸನ್ನು ಆಚರಿಸಿದರು. ಆ ಬಳಿಕ ಪರಮಾತ್ಮ ಭೇಟಿಯಾದ. ಕಥೆಗಳು ಪರಮಾತ್ಮ ಭೇಟಿಯಾದ, ಈಗ ಭೇಟಿ ಆಗೋದಿಲ್ಲ, ಅವಾಗ ಭೇಟಿ ಆಗ್ತಿದ್ರು ಪುರಾಣ ಕಾಲಕ್ಕೆ. ಯಾಕೆಂದ್ರೆ ಅವ ಮನುಷ್ಯನ ಸ್ವಭಾವನಿಗೇನ ಗೊತ್ತಿರಲಿಲ್ಲ ದೇವನಿಗೆ. ಇವ ಏನು ಬೇಡ್ತಾನೆ ಏನು ಬೇಡೋದಿಲ್ಲ ಗೊತ್ತಿರಲಿಲ್ಲ. ಈಗ ಅವ ಬರೋದೇ ಇಲ್ಲ, ನೀವು ಬೇಕಾದ ಬೇಡಿದ್ರು ಬರೋದಿಲ್ಲ. ನೀವು ಗುಡಿ ಕಟ್ರಿ, ಬಂಗಾರದ ಕಳಸ ಇಡ್ರಿ, ಅದರ ಮ್ಯಾಗ ಕಿರೀಟ ಹಾಕ್ರಿ, ಏನು ಹಾಕಿದ್ರು ಅವ ಅಂತಾನೆ, ನಿಮ್ಮದು ನಿಮಗೆ ಬೇಕಾದ್ರೆ ತಗೊಂಡು ಹೋಗ್ರಿ, ನಮಗೆ ಬೇಡಪ್ಪ. ಒಮ್ಮೆ ಹಿಂದಕ್ಕೆ ಭೇಟಿಯಾಗಿ ರಗಡ್ ರಾಮಾಯಣ ಆಗ್ಯದ. ಅವಾಗ ಭೇಟಿ ಆದ, ಏನು ಬೇಕು ಅಂತ ಕೇಳ್ದ. ಅವರಿಬ್ಬರು ಹೇಳಿದ್ರು, ನಾವು ಸಾಯಬಾರ್ದು ಯಾರಿಂದಲೂ, ನಮ್ಮ ಇಬ್ಬರು ಬಿಟ್ಟು ಇನ್ಯಾರಿಂದಲೂ ಸಾಯಬಾರ್ದು. ಅದು ಹೆಂಗದ ಇದು ಬೇಡ್ಕೊಂಡ್ರು. ಅಲ್ಲಿಂದ ಸಾಯುವುದಿಲ್ಲ ಆದ ಬಳಿಕ ಇನ್ನೇನದ, ಇನ್ನು ಹೊಡ್ಕೋತ ನಡೆದ್ರು. ಆರಾಧನೆ ಮಾಡಿದರು, ಪೂಜಾ ಮಾಡಿದರು, ಇಲ್ಲ ಅಂತಲ್ಲ, ತಪಸ್ಸ ಮಾಡಿದರು, ಸಾಕಾರ ದೇವರನ್ನ ಸಾಕ್ಷಾತ್ಕಾರ ಮಾಡಿಕೊಂಡ್ರು. ಆದ್ರೆ ಏನು ಮಾಡೋದು, ಜೀವನ ಹಾಳು ಮಾಡಿಬಿಟ್ರು. ಸುತ್ತೆಲ್ಲ ಹೋಗೋದು, ಜಗಳ ತೆಗಿಯೋದು, ಯಾಕಂದ್ರೆ ಸಾಯಂಗ ಇಲ್ಲಲ್ಲ. ಈಗ ನಿಮಗೂ ಹಂಗೆ ಆಯ್ತದ ತಿಳ್ಕೊಳ್ಳಿ, ಸಾಯೋದೇ ಇಲ್ಲ, ಸುಮ್ಮನೆ ಇರ್ತೀರೇನು? ಅವನಿಗೆಟ್ಟು ಹೊಡೆದು ಇವನಿಗೆಟ್ಟು ಹೊಡೆದು, ಯಾಕೆ ನೀವು ಸಾಯೋದಿಲ್ಲಲ್ಲ, ನಿಮಗೇನೇನೂ ಆಗೋದಿಲ್ಲ, ಯಾರು ಹೊಡೆದ್ರು ಏನೂ ಆಗೋದಿಲ್ಲ ಅಂತ ಇಷ್ಟು ಖಾತ್ರಿ ಆಯ್ತಂದ್ರೆ ಏನು ಮಾಡ ಸುಮ್ಮನೆ ಕೂಡುದಿಲ್ಲ, ಅದು ಏನ್ರೇ ಮಾಡಬೇಕು ಅನಿಸ್ತು. ಹಂಗೆ ನಡೆದ್ರು, ಎಲ್ಲ ಕೆಡಿಸ್ಕೋತ್ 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 ನಡೆದ್ರು. ಅವಾಗ ಇದನ್ನ ನಿಲ್ಲಿಸಬೇಕಲ್ಲ. ಅವ ಅವ ದೇವರು ಹಂಗೆ ತಿಳಿಲಾರದೆ ವರ ಕೊಡೋದು, ಆ ಬಳಿಕ ತಾಪ ಆದ ಬಳಿಕ ಅದನ್ನು ಅದನ್ನು ಪರಿಹಾರ ಮಾಡೋದು, ಏನದೆಲ್ಲ. ಅಲ್ಲಿಂದ ದೇವನಿಗೆ ಚಿಂತೆ ಆಯ್ತು, ಇವನ್ನೆಲ್ಲ ಹಾಳು ಮಾಡ್ತಾನೆ, ಇಬ್ಬರು ಇಬ್ಬರು ಕೂಡಿ ಹಾಳು ಮಾಡ್ತಾರೆ, ಇವರನ್ನು ಹೆಂಗೆ ಮುಗಿಸ್ಬೇಕು ಅಂತ ಅವ ಮೊದಲ ಹಿಂಗೆ ವರ ಕೊಡೋದು, ಮುಂದೆ ಹೆಂಗೆ ಮುಗಿಸ್ಬೇಕಂತ ಯೋಚನೆ ಹಾಕೋದು. ಮಜಾ ಅದ ನಮ್ಮದು ಹಂಗೆ. ಈ ಕಡೆ ಲೈಸೆನ್ಸ್ ಕೊಡೋದು, ಆ ಕಡೆ ಕುಡಿಬೇಡಿ ಅಂತ ಹೇಳೋದು, ಮಜಾ ಇಲ್ಲ. ಎಷ್ಟು ಮಜಾ ಅದ.
ಕುಡಿಯೋದು ಚಲೋ ಅಲ್ಲ, ಭಾಳ ಒಳ್ಳೇದಲ್ಲ. ಅಂಗಡಿ ಇಟ್ಕೊಳ್ರಿ ಬೇಕಾದ್ರೆ, ಕುಡಿಬಾರ್ದು. ಎಷ್ಟು ಮಜಾ ಇಲ್ಲ ಇದಕ್ಕೆ ಅಂತಾರೆ ಮಜಾ. ಇದೇನು ಜಾಣ್ತನವೋ ಏನು ದಡ್ಡತನವೋ ಯಾವುದು ನೀವೇ ಹೇಳೋದು. ಎಷ್ಟು ಮಜಾ ಅದ ಇದು. ಹಾಗೆ ದೇವರು ವಿಚಾರ ಮಾಡಿ ಒಬ್ಬರನ್ನ ಕಳಿಸಿಕೊಟ್ಟ, ಕುಣಿಯವ್ರನ್ನ ಕಳಿಸೋದು, ಇನ್ಯಾರನ್ನ ಕಳ್ಸೋಕ್ಕಾಗತ್ತೆ? ಕುಣಿಯವ್ರು ಬಂದರು. ಅವ್ರು ಯಾರು ಯಾಕಿರಲ್ರ ಹೆಸರು ಕುಣಿಯಕ್ಕೆ ಶುರು ಮಾಡಿದರು. ಕುಣಿಯಕ್ಕೆ ಶುರು ಮಾಡಿದ ಕೂಡಲೇ ಇವರಿಬ್ಬರು ನಾ ಆ ನೃತ್ಯ ನೋಡಕ್ಕೆ ಶುರು ಮಾಡಿದರು. ಹುಚ್ಚಾದರು. ಹುಚ್ಚಾದ ಕೂಡಲೇ ಅವ ಸುಂದಂದ, ನಾ ಲಗ್ನ ಮಾಡ್ಕೋತೀನಿ ಅಂದ. ಇವ ನಾ ಲಗ್ನ ಮಾಡ್ಕೋತೀನಿ ಅಂತ ಉಪಸುಂದ ಅಂದ. ಅವ್ರು ಬಂದವ್ರು ಅಂದರು, ಯಾರು ಸಶಕ್ತರೋ ಅವ್ರ ಲಗ್ನ ಆಗ್ತೀನಿ ಅಂದ್ರು ಅವ್ರು. ಅವ್ರದ್ದೊಂಥರ. ಆ ಬಳಿಕ ನೀವು ಇಬ್ಬರು ಹೋರಾಟ ಮಾಡ್ರಿ, ಯಾರು ಸಶಕ್ತರದಿರಿ ಅಂತ ಗೊತ್ತಾಗತ್ತೆ, ಲಗ್ನ ಆಗ್ತೀನಿ ಅಂದ್ಲು. ಇವರು ಹೋರಾಟ ಮಾಡಿ ಮಾಡಿ ಇಬ್ಬರ ಕಡೆಯಿಂದ ಸಾಯೋರಿದ್ರು ಇವರು. ಇಬ್ಬರು ಅವ್ರನ್ನ ಇವ್ರು ಹೊಡೆದ್ರು, ಇಬ್ರು ಎರಡು ಹೆಣ ಬಿದ್ದಿದ್ದು, ಆಕೆ ನಕ್ಕಳಷ್ಟೆ. ಇದು ನಮ್ಮ ಜೀವನ. ತಪಸ್ಸ ಮಾಡಿ ದೇವ್ರನ್ನ ಸಾಕ್ಷಾತ್ಕಾರ ಮಾಡಿ ತಮಂಧದಾಗ ಹೋದರು. ಹಂಗ ನಮ್ಮದು ನಡೆದದ. ಏನೇನೋ ಮಾಡ್ತೇವೆ, ಬಹಳ ದೊಡ್ಡ ದೊಡ್ಡ ಪೂಜಾ ಪಾಜಾ ಮಾಡಿ ತಾಪ್ ಮಾಡ್ಕೋತೇವಿ, ಸಮಾಧಾನ ಆಗಲಿಲ್ಲ, ತಾಪ ಶುರುವಾಯ್ತು ಅಷ್ಟೇ, ಅಸಮಾಧಾನ ಶುರುವಾಯ್ತು. ನೋಡ್ತಿರಲ್ಲ ಜಗತ್ತಿನಾಗ ಎಂಥೆಂಥ ಪೂಜಾ ನಡೆದಾವ, ಏನು ಭಯಾನಕ. ಒಂದು ಪೂಜಾ ಶುರು ಆಯಿತು ಅಂದ್ರೆ ಪ್ರಾಣಿಗಳು ಹಿಂಗೆ ನಡಗಾಕ ಶುರುವಾಗ್ತಾವ ಆ ಕಡೆ. ಪಾಪ ನಿಷ್ಪಾಪಿ ಪ್ರಾಣಿಗಳು ಸುಮ್ಮನೆ ಇರ್ತಾವ, ಅವು ನಡಗಾಕ ಶುರುವಾಗ್ತಾವ. ಆಯಿತು, ಬಂತು ಹಬ್ಬ, ನಮ್ಮದು ಮುಗೀತು. ಹಿಂಗೆ ಹಬ್ಬ ಮಾಡಿದರೆ ಸಂತೋಷ ಆಗಬೇಕು ಎಲ್ಲ ಕಡೆ, ಹಂಗಾಗೋದಿಲ್ಲ ಅದು. ಯಾಕೆ? ತಪ್ಪು ಆರಾಧನಾ ಪದ್ಧತಿಗಳು, ತಪ್ಪು ತಿಳುವಳಿಕೆ. ಸಾಕಾರ ಪೂಜೆ ತಪ್ಪಲ್ಲ, ಸಾಕಾರ ಪೂಜಾ ಮಾಡುವ ವಿಧಾನಗಳು ತಪ್ಪದಾವ, ತಿಳುವಳಿಕೆ ತಪ್ಪದ. ಯಾಕೆ ಹಿಂಗೆ ಮಾಡ್ತೇವೆ ಅಂದರೆ ಏನರೇ ಪಡಿಬೇಕು ಅಂತ ಮಾಡ್ತೇವೆ. ಪೂಜೆ ಅದಕ್ಕೆ ಮಾಡೋದು? ಏನರೇ ಬೇಡ್ಕೊಳ್ಳೋದಕ್ಕೆ ಪೂಜಾ ಮಾಡೋದೇನು? ಆನಂದಕ್ಕಾಗಿ ಪೂಜಾ ಮಾಡು, ಆನಂದಕ್ಕಾಗಿ. ಸಂತರು ಮಾಡಿಲ್ಲೇನು? ಸುಮ್ಮನೆ ಆನಂದಕ್ಕಾಗಿ ಪೂಜೆ. ಅದರಿಂದ ಜೀವನ ಸಾರ್ಥಕ ಆಗ್ತದೆ, ಸಾರ್ಥಕ ಆಗ್ತದೆ. ವಿನಾಶೇನ ಮೃತ್ಯುಂ ತೀರ್ತ್ವಾ ಸಂಭೂತ್ಯಾಮೃತಮಶ್ನುತೆ.
ಹೀಗ ಸಾಕಾರ ದೇವ ದೇವತೆಗಳನ್ನು ಕಲ್ಪಿಸಿಕೊಂಡು ತಪ್ಪು ತಪ್ಪು ದಾರಿ ಹಿಡ್ದೇವಿ ಅಂದ್ರೆ, ಅಂದ್ರೆ ಪದ್ಧತಿ ತಪ್ತು ಅಂದ್ರೆ ಮತ್ತು ಬೇಡಿಕೆಗಳು ವಿಪರೀತ ಆದವು ಅಂದ್ರೆ ಜೀವನ ಕೆಟ್ಟು ಹೋಗ್ತದೆ. ಇರಬೇಕು.